ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜನಪರ ಸಂಘಟನೆಗಳ ಜಂಟಿ ಆಶ್ರಯದಲ್ಲಿ ಬಿಪಿಎಲ್ ಕಾರ್ಡ್ ರದ್ದತಿ ವಿರೋಧಿಸಿ ಪಿಟಿಸಿಎಲ್ ಕಾಯ್ದೆಗೆ ಸಮಗ್ರ ತಿದ್ದುಪಡಿ ಆಗ್ರಹಿಸಿ ಎಸ್ಸಿ ಎಸ್ಟಿ ನಿಗಮಗಳ ಹಣದ ಲೂಟಿಕೋರರನ್ನು ಉಗ್ರ ಶಿಕ್ಷೆಗೆ ಒತ್ತಾಯಿಸಿ ಹೀಗೆ ಹದಿಮೂರು ಬೇಡಿಕೆಗಳ ಈಡೇರಿಕೆಗಾಗಿ ಇದೇ ಡಿಸೆಂಬರ್ ಹದಿನೆಂಟರಂದು ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಆರ್ಪಿಐ ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಎಬಿ ಹೊಸಮನಿ ಹೇಳಿದರು. ಇಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಅವರು ಮಾತನಾಡಿದರು.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಠವಲೆ ಮತ್ತು ಜನಪರ ದಲಿತ ಸಂಘಟನೆಗಳ ವತಿಯಿಂದ ಡಿಸೆಂಬರ್ ಹದಿನೆಂಟರಂದು ಬೆಳಗಾವಿಯ ಸುವರ್ಣಸೌಧ ಎದುರುಗಡೆ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಮುತ್ತಿಗೆ ಕಾರ್ಯಕ್ರಮದ ನೇತೃತ್ವವನ್ನು ಮಾಜಿ ಸಚಿವೆ ಹಾಗೂ ಸಾಹಿತಿಯಾಗಿರ್ತಕ್ಕಂಥ ಬಿ ಟಿ ಲಲಿತಾ ನಾಯಕ್ ಅವರು ವಹಿಸಲಿದ್ದಾರೆ. ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಹಾಗೂ ನಾನು ಎ ಬಿ ಹೊಸಮನಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರು, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಅವರು, ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಜಿ ಸಿ ವೆಂಕಟರಮಣಪ್ಪ ಅವರು ಭಾಗವಹಿಸ್ತಾ ಇದ್ದಾರೆ ಮತ್ತು ದಲಿತ ಸಂಘಟನೆಗಳ ಎಲ್ಲಾ ಮುಖಂಡರು ಕೂಡ ಅಲ್ಲಿ ಭಾಗವಹಿಸ್ತಾರೆ. ಸುಮಾರು ಎರಡು ಸಾವಿರ ಜನ ಅದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸುವರ್ಣಸೌಧ ಎದುರುಗಡೆ ಇರ್ತಕ್ಕಂಥ ಟೆಂಟು ಸೆವೆನ್ ಎ ನಲ್ಲಿ ನಮಗೆ ಅಲ್ಲಿರ್ತಕ್ಕಂಥ ಪೊಲೀಸ್ ಆಯುಕ್ತರು ಅನುಮತಿಯನ್ನು ಕೊಟ್ಟಿದ್ದಾರೆ. ನಮ್ಮ ಮುಖ್ಯ ಉದ್ದೇಶ ಏನಂತಂದ್ರೆ ಈ ಒಂದು ಹೋರಾಟ ಎರಡನೇ ಹಂತದ ಹೋರಾಟ ಆಗಿದೆ. ಮೊದಲನೇ ಹಂತದ ಹೋರಾಟ ಡಾಕ್ಟರ್ ಎಸ್ ಸಿ ಮಹದೇವಪುರ ಸಮಾಜ ಕಲ್ಯಾಣ ಮಂತ್ರಿಗಳ ಒಂದು ಮನೆ ಎದುರುಗಡೆ ಧರಣಿ ಸತ್ಯಾಗ್ರಹವನ್ನ ಮಾಡಿದ್ದೇವೆ. ಏನಂತಂದ್ರೆ S C P T S P ಹಣ ದುರ್ಬಳಕೆ ಮಾಡಿಕೊಂಡು ಆ ಐದು ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿದ್ದಾರೆ. ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಂದು ಅಭಿವೃದ್ಧಿ ಸಲುವಾಗಿರ್ತಕ್ಕಂಥ ಆ, ಅನುದಾನ ಇದು. ಅದನ್ನ ದುರ್ಪ ದುರ್ಬಳಕೆ ಮಾಡಿಕೊಂಡಿದ್ರೆ ಅದನ್ನು ಕೂಡಲೇ ವಾಪಸ್ ಪಡಿಬೇಕು ಅಂತಕ್ಕಂಥದ್ದು ಇದೆ. ಅದೇ ರೀತಿಯಾಗಿ ಎಸ್ ಟಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ. ನಾಗೇಂದ್ರ ಅವರು ಜೈಲು ಪಾಲಾಗಿ ಬಂದಿದ್ದಾರೆ. ಆ ಹಣ ಏನಂತಂತಂದ್ರೆ ಆ ಮದುವೆಗೋ ಚುನಾವಣೆಗೋ ಈ ರೀತಿಯಾಗಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಬೋವಿ ನಿಗಮದಲ್ಲಿ ಕೂಡ ಆ ದುರುಪಯೋಗ ಆಗಿದೆ. ಅದರಲ್ಲಿ ಅನೇಕರು ಕೂಡ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಆ ಸಂಪೂರ್ಣ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಬೇಕು ಅಂತ ಇದೆ. ಸುಮಾರು ಎರಡು ಸಾವಿರ ಜನ ಗ್ರಾಮ ಸಹಾಯಕರು ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಕಾಯಮತಿ ಮಾಡ್ಬೇಕಂತೇಳಿ. ಜೊತೆಗೆ ಏನು ಬಿ ಪಿ ಎಲ್ ಕಾರ್ಡ್ದಾರರಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ, ಬಿ ಪಿ ಎಲ್ ಕಾರ್ಡ್ಗಳನ್ನ ಏಕಾಏಕಿ ರದ್ದು ಮಾಡಿ ಬಡವರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸವನ್ನ ಮಾಡಿದೆ ಸರ್ಕಾರ. ಈ ಒಂದು ಕೆಲಸವನ್ನ ಖಂಡಿಸಿ ಅನೇಕ ಸಂಘಟನೆಗಳು ಮತ್ತು ಬಡವರು ಹೋರಾಟ ಮಾಡಿದ್ದಕ್ಕಾಗಿ ಮತ್ತೆ ಬಿ ಪಿ ಎಲ್ ಅರ್ಜಿ ಹಾಕ್ರಿ ಅಂತೇಳಿ ಏನು ಮಾನ್ಯ ಆಹಾರ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದೊಂದು ಅರ್ಜಿಗೆ ಕನಿಷ್ಠ ಐದೈದು ನೂರು ರೂಪಾಯಿ, ಆಮೇಲೆ ಇನ್ನೂರು ರೂಪಾಯಿ ಈ ರೀತಿಯಾಗಿ ಖರ್ಚು ಬರ್ತದೆ ಎಲ್ಲ ತೆಗಿಸ್ಬೇಕಂದ್ರೆ ಇದು ಬಹಳ ಅನ್ಯಾಯದ ಕೆಲಸ ಆಗಿದೆ. ಆಮೇಲೆ ರಾಜ್ಯದಲ್ಲಿ ಇರ್ತಕ್ಕಂಥ ಎಷ್ಟು ಸ್ಲಮ್ಗಳಿದ್ದಾವೆ ಜಿಲ್ಲಾವಾರು ಪಟ್ಟಿ ಮಾಡಿಕೊಂಡು ಆ ಸರ್ಕಾರದ ಅನುದಾನದಲ್ಲಿ ಮನೆ ಕಟ್ಟಿಸಿಕೊಡ್ಬೇಕು ಮತ್ತು ಹಕ್ಕುಪತ್ರ ವಿತರಣೆ ಮಾಡಬೇಕು ಅಂತೇಳಿ ನಮ್ಮ ಡಿಮ್ಯಾಂಡ್ ಆಗಿದೆ. ಅದೇ ರೀತಿಯಾಗಿ ಪಿ ಟಿ ಸಿ ಎಲ್ ಕಾಯ್ದೆ ಅಂದರೆ ಎಸ್ ಸಿ ಎಸ್ ಟಿ ಜಮೀನಿಗೆ ಸಂಬಂಧಪಟ್ಟಂತೆ ಪಿ ಟಿ ಸಿ ಎಲ್ ಕಾಯ್ದೆ ಸಮಗ್ರ ಜಾರಿ ಆಗ್ಬೇಕು. ಈಗ ಆಲ್ರೆಡಿ ಜಾರಿ ತಂದಿದ್ದಾರೆ, ಅದರಲ್ಲಿ ಅನೇಕ ಲೋಪದೋಷಗಳಿದಾವೆ. ನಮ್ಮ ಪಕ್ಷದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ವೆಂಕಟಸ್ವಾಮಿ ಅವರು ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳ ನಿಯೋಗದೊಂದಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ, ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಆ ವರದಿ ಪ್ರಕಾರ ಏನಂತಂದ್ರೆ ಈ ಒಂದು ಪಿ ಟಿ ಸಿ ಎಲ್ ಕಾಯ್ದೆ ಜಾರಿ ತರಬೇಕಂತೇಳಿ ನಮ್ಮ ಮುಖ್ಯ ಉದ್ದೇಶ ಆಗಿದೆ. ಅದರಂತೆ ಏನು ಬಗಾರು ಹುಕ್ಕುಮು ಸಾಗುವಳಿ ಏನು ಮಾಡ್ತಿದ್ದಾರೆ ರಾಜ್ಯದಲ್ಲಿ ಬಡವರು ರೈತರು ಏನಿದ್ದಾರೆ ಅವರಿಗೆ ಫಾರ್ಮ್ ನಂಬರ್ ಫಿಫ್ಟಿ ಸೆವೆನ್ ತುಂಬಿ ಅವರಿಗೆ ಪಾಣಿ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಸಮಾಜ ಕಲ್ಯಾಣ ಇಲಾಖೆ ಅಂತದ್ದು ಬಹಳ ಪವಿತ್ರವಾದಂಥ ಒಂದು ಸಮಾಜ ಉದ್ಧಾರ ಮಾಡ್ತಕ್ಕಂಥ ಒಂದು ಇಲಾಖೆ ಆಗಿದೆ. ಆ ಇಲಾಖೆಯಲ್ಲಿ ಈಗ ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳಾಗಿರ್ಬೋದು, ಎಸ್ ಸಿ ಎಸ್ ಟಿ ಕಟ್ಟಡ ಆಗಿರ್ಬೋದು, ಬೇರೆ ಬೇರೆ ಯೋಜನೆಗಳಾಗಿರ್ಬೋದು, ಇಂಥ ಯೋಜನೆಗಳೇ ಆ ಒದಗಿಸ್ಕೊಡ್ತೀವಿ ಅಂತೇಳಿ ಅನೇಕ ದಲ್ಲಾಳಿಗಳು ಬಂದು, ಮಧ್ಯವರ್ತಿಗಳು ಬಂದು ಬಡ ಜನರಿಗೆ ಕೇ ಏನು ಜೇಬು ಕತ್ತರಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅದಕ್ಕಾಗಿ ಏನು ಸಮಾಜ ಕಲ್ಯಾಣ ಇಲಾಖೆಯಿಂದ ಬರ್ತಕ್ಕಂಥ ಅನುದಾನ ಏನಿದೆ, ಯಾವ ಯೋಜನೆಗಳಿಗೆ ಎಷ್ಟೆಷ್ಟು ಅನುದಾನ ಕೊಡಬೇಕು ಅಂತಕ್ಕಂಥದ್ದನ್ನು ಈ ಎಲ್ಲ ಫಲಾನುಭವಿಗಳಿಗೆ, ಎಲ್ಲ ರಾಜ ಅರ್ಜಿ ಹಾಕ್ತಂತ ಅರ್ಜಿ ಹಾಕ್ತಕ್ಕಂಥವ್ರಿಗೆ ಅದು ಆ ತಿಳಿಸಿ ಹೇಳಿ ತಿಳಿಸಿ ಹೇಳಿ ನೇರವಾಗಿ ಏನಂತಂದ್ರೆ ಆಗ್ತಕ್ಕಂಥ ಕೆಲಸ ಆಗಬೇಕು. ಮತ್ತೆ ಹೆಚ್ಚಾನೆಚ್ಚು ಏನಂತಂದ್ರೆ ಬರೀ ಶಾಸಕರ ಅನುದಾನ, ಶಾಸಕರ ಬೆಂಬಲಿಗರಿಗೆ, ಶಾಸಕರ ಅನುಯಾಯಿಗಳಿಗೆ ಸಿಗ್ತಕ್ಕಂಥದ್ದು, ಅಲ್ಲಿ ಕೂಡ ಏನಂತಂದ್ರೆ ಬಹಳ ಅನ್ಯಾಯ ಆಗ್ತದೆ. ಅದಕ್ಕಾಗಿ ಅಧಿಕಾರಿಗಳು ಮುತುವರ್ಜಿ ವಹಿಸಿ ಅದನ್ನ ಯಾರು ಬಡವರಿದ್ದಾರೆ ಅಂಥವರಿಗೆ ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಹೀಗಾಗಿ ಅನೇಕ ಬೇಡಿಕೆಗಳು ಇಟ್ಟುಕೊಂಡು ಸುಮಾರು ಹದಿಮೂರು ಬೇಡಿಕೆಗಳಿವೆ. ಆ ಬೇಡಿಕೆಗಳನ್ನ ಈಡೇರಿಸಬೇಕಂತೇಳಿ ಒತ್ತಾಯ ಮಾಡಿ ನಾವು ಸುಮಾರು ಎರಡು ಸಾವಿರ ಜನರು ಪಾಲ್ಗೊಳ್ತಿದ್ದೆ ಎಲ್ಲಾ ಜಿಲ್ಲೆಯಿಂದ. ಅಲ್ಲಿ ಮಹಿಳೆಯರು ಮತ್ತು ಪುರುಷರು ಸೇರಿದಂತೆ ಪಾಲ್ಗೊಂಡು ನಾವು ಒತ್ತಾಯ ಮಾಡ್ತೀವಿ.